ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Manasa Babu vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಿಟ್ಟು ಸೈಕಲ್ ತುಳಿತೀನಿ ಅಂತ ಹೇಳ್ದ, ಅದಕ್ಕೆ ಅಂತ ಕೆಳಗೆ ಕರ್ಕೊಂಡು ಬಂದು ಸೈಕಲ್ ತುಳಿಸ್ತಿದ್ದೀನಿ. ಇವತ್ತು ನೈಟ್ ಅಡುಗೆಗೆ ಏನೇನು ಮಾಡ್ತೀನಿ ಮತ್ತು ನುಗ್ಗೆ ಸೊಪ್ಪಿನ ಪೌಡರ್ ಮಾಡಿದ್ದೀನಿ, ಆ ರೆಸಿಪಿ ಎಲ್ಲನೂ ತೋರಿಸ್ತೀನಿ ನಿಮಗೆ. ಇವತ್ತು ಏನೇನು ಮಾಡಿದೆ ನೈಟು ಅಂತ ಹೇಳಿ. ಈಗ ಕೆಳಗಿಂದ ಬಂದು ಅಡುಗೆ ಸ್ಟಾರ್ಟ್ ಮಾಡ್ಕೋತಿದ್ದೀನಿ. ಇವತ್ತು ಮೊಳಕೆ ಕಾಳಿನ ಸಾಂಬಾರ್ ರೆಸಿಪಿ ಮಾಡ್ತಾ ಇದ್ದೀನಿ. ಹುರುಳಿ ಕಾಳು ಮೊಳಕೆ ಬಂದಿರೋದನ್ನ ಜೆಪ್ಟೋ ಇಂದ ಆರ್ಡರ್ ಮಾಡಿದ್ದೆ, ಅದು ಹಾಗೆ ಇತ್ತು ಫ್ರಿಡ್ಜಲ್ಲಿ. ಇವತ್ತು ಸಾಂಬಾರ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೀವೆಲ್ಲ ಮೊಳಕೆ ಕಾಳು ಸಾಂಬಾರ್ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಹೇಗೆ ಮಾಡ್ತೀನಿ ಅಂತ ಇವತ್ತು ತೋರಿಸ್ತೀನಿ. ನಾನು ಸಿಂಪಲ್ಲಾಗಿ ಮಾಡ್ಕೋತೀನಿ. ನಾನು ಚಿಕನ್ ಸಾರು ಮಟನ್ ಸಾರು ಹೇಗೆ ಮಾಡ್ತೀನಿ ಅದೇ ಥರ ಮೊಳಕೆ ಕಾಳು ಸಾಂಬಾರು ಮಾಡ್ಕೋತೀನಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಲೈಕ್ ಮಾಡದೆ ನೋಡ್ತಿದ್ರೆ ಎಲ್ಲ please sub subscribe and like ಮಾಡಿಕೊಂಡು ವಿಡಿಯೋಸ್ ನೋಡಿ. ನನ್ನ ಚಾನಲಲ್ಲಿ ನಿಮಗೆ ಕುಕ್ಕಿಂಗ್ ವಿಡಿಯೋ, ಡೈಲಿ ವ್ಲಾಗ್ಸು ಮತ್ತು ರೆಸಿಪೀಸು ಎಲ್ಲ ಬರ್ತಾ ಇರುತ್ತೆ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ತಪ್ಪದೇನೆ.
ಈಗ ಸಾಂಬಾರಿಗೆ ಏನು ಬೇಕು ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಸ್ಟವ್ ಆನ್ ಮಾಡಿ, ಅದಾದಮೇಲೆ ಕುಕ್ಕರ್ ಇಡಿ, ಸ್ವಲ್ಪ ಎಣ್ಣೆ ಹಾಕಿ, ಅದಾದಮೇಲೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ, ಟೊಮ್ಯಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ತೆಂಗಿನಕಾಯಿ ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿ ಖಾಲಿಯಾಗಿತ್ತು ಅಂತ ತೆಂಗಿನಕಾಯಿನ ಪೀಸ್ ಮಾಡಿ ಹಾಕ್ಕೋತಿದ್ದೀನಿ. ಅದಾದಮೇಲೆ ಸಾಂಬಾರು ಪೌಡರ್ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನಾನು ಚಿಕನ್ ಸಾಂಬಾರು ಪೌಡರ್ ಎಲ್ಲ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಬೇಳೆ ಸಾಂಬಾರು ಪೌಡರ್ ಈ ಸಾಂಬಾರಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ಅಂತ ಮಟನ್ ಸಾಂಬಾರು ಪೌಡರ್ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಮೊದಲಿಗೆ ಎರಡು ಸ್ಪೂನು ಅಚ್ಕಾರದ ಪುಡಿ, ಅದಾದಮೇಲೆ ಮೂರು ಸ್ಪೂನು ಧನಿಯಾ ಪೌಡರ್ ಹಾಕ್ಕೊಂಡು ನಾವೇನು ಮಸಾಲೆ ಹುರಿದು ಇಟ್ಕೊಂಡಿರ್ತೀವಲ್ಲ ಅದನ್ನು ಈ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು ಪೇಸ್ಟಾಗಿ. ಈಗ ಅದೇ ಕುಕ್ಕರ್ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಅದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಹುರುಳಿಕಾಳು ಮತ್ತು ಬದನೆಕಾಯಿ ಆಲೂಗೆಡ್ಡೆನ ಕಟ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಿದ್ದೀನಿ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಸಾಂಬಾರು ಟೇಸ್ಟಾಗಿ ಬರುತ್ತೆ. ಮತ್ತು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಇದನ್ನು ಸ್ವಲ್ಪ ಈ ಥರ ಹುರ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವಿ ಅಷ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ಏನು ಮಸಾಲೆ ಗ್ರೈಂಡ್ ಮಾಡಿರ್ತೀವಿ ಅದನ್ನು ಇದ್ರಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಮಸಾಲೆನೇನು ಹುರಿಯೋದೇನು ಬೇಡ, ನಾವು ಮೊದಲೇ ಮಸಾಲೆದೆಲ್ಲ ಹುರ್ಕೊಂಡು ಅದಾದಮೇಲೆ ಪೇಸ್ಟ್ ಮಾಡ್ಕೊಂಡಿರ್ತೀವಿ. ಅದಕ್ಕೆ ನೀವು ಮಸಾಲೆ ಏನಾದರೂ ಹುರ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗ ಸ್ವಲ್ಪ ಹೊತ್ತು ಹುರ್ಕೊಂಡು ಅದಾದಮೇಲೆ ನೀರು ಆ್ಯಡ್ ಮಾಡ್ಕೊಳ್ಳಿ, ಅದೂ ಚೆನ್ನಾಗೇ ಇರುತ್ತೆ. ಮತ್ತು ನಿಮಗೆ ಎಷ್ಟು ಬೇಕು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಸಿಲ್ ಬರಲಿ ಅದು. ನಾನು ಅದನ್ನಿಟ್ಬಿಟ್ಟು ಈ ಕಡೆ ಸ್ವಲ್ಪ ಚಿಕನ್ ಇತ್ತು, ಬಾಬು ಚಿಕನ್ ತಂದಿದ್ರು, ಅದಕ್ಕೆ ಅಂತ ಹೇಳಿ ಕಬಾಬು ಬಿಟ್ಟುಗೆ ಮತ್ತು ಬಾಬುಗೆಲ್ಲ ಕಬಾಬ್ ಫೇವ್ರೇಟ್, ಅದಕ್ಕೆ ಕಬಾಬ್ ಮಾಡ್ಕೋತಿದ್ದೀನಿ. ಇದರ ರೆಸಿಪಿ ಏನು ತೋರಿಸ್ತಿಲ್ಲ, ಸುಮ್ಮನೆ ಹಾಗೆ ತೋರಿಸ್ತಿದ್ದೀನಿ. ಮೊದಲು ಹೋದ ವ್ಲಾಗಲ್ಲೆಲ್ಲ ತೋರಿಸ್ತಿದ್ದೀನಿ ಅಂತ ಅನಿಸುತ್ತೆ ಕಬಾಬ್ ವಿಡಿಯೋ, ಅದಕ್ಕೇನೆ ಇದು ರೆಸಿಪಿ ತೋರಿಸ್ತಿಲ್ಲ. ಈಗ ಸಾಂಬಾರು ರೆಡಿ ಆಯಿತು, ರೈಸಿಗೂ ರೆಡಿ ಆಯಿತು, ಮತ್ತು ಮುದ್ದೆನೂ ಒಂದು ಕಡೆ ರೆಡಿ ಆಯಿತು. ಈಗ ಕಬಾಬಿಗೂ ಒಂದು ಕಡೆ ಎಲ್ಲ ಕಲಸಿ ಇಟ್ಟಿದ್ದೀನಿ. ಅದಾದಮೇಲೆ ಈಗ ಸ್ವಲ್ಪ ಹಾಗೆ ಕಿಚನ್ ಕ್ಲೀನಿಂಗು ಅವಾಗಿಂದ ಅವಾಗೆ ಮಾಡಿಕೊಂಡ್ರೆ ಸ್ವಲ್ಪ ಫ್ರೀ ಅಲ್ವಾ, ಅದಕ್ಕಾಗಿ ಅವಾಗಿಂದ ಅವಾಗೇ ಕಿಚನ್ ಎಲ್ಲ ಕ್ಲೀನಿಂಗ್ ಮಾಡ್ಕೋತಿದ್ದೀನಿ.
ಕ್ಲೀನ್ ಮಾಡಿಕೊಂಡು ಮುದ್ದೆ ನೋಡಿ, ಮುದ್ದೆ ಆಯಿತು, ಮುದ್ದೆ ಕಟ್ಕೋತಿದ್ದೀನಿ ಈಗ. ನಾವಂತೂ ನೈಟ್ ಆಯಿತು ಅಂತ ಹೇಳಿದ್ರೆ ಮುದ್ದೆನೇ ತಿನ್ನೋದು. ನೀವೆಲ್ಲ ಹೇಗೆ ಹೇಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ತಿಂತೀರಾ, ಏನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಂದು ಬೆಳಿಗ್ಗೆಯಿಂದ ಏನೇನು ಅಡುಗೆ ತಿಂಡಿ ಎಲ್ಲ ಮಾಡ್ತೀನಿ ಮತ್ತು ನಾನೇನು ತಿಂತೀನಿ ಅಂತ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತು ಈಗ ಹಾಗೆ ಗ್ಯಾಸೆಲ್ಲ ಸ್ವಲ್ಪ ಒರೆಸ್ಕೊಂಡು ಈಗ ನುಗ್ಗೆ ಸೊಪ್ಪಿನ ಪೌಡರ್ ಮಾಡೋಣ, ಚಟ್ನಿ ಪುಡಿ ಥರ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ಈ ನುಗ್ಗೆ ಸೊಪ್ಪನ್ನ ಕಿತ್ಕೊಂಡು ಬಂದು ಒಂದು ಮೂರು ನಾಲ್ಕು ದಿನ ಆಯಿತು. ಮೂರು ನಾಲ್ಕು ದಿನದಿಂದ ಪ್ಲೇಟಲ್ಲಿ ಹಾಕಿ ಇಟ್ಟಿದ್ದೀನಿ. ಬೆಂಗಳೂರಲ್ಲಿ ಮೋಡ ಮಳೆ ಇದೆ, ಅದಕ್ಕೆ ಅಂತ ಅದಂತೂ ಒಣಗೋದಿಲ್ಲ ಸರಿಯಾಗಿ, ಇಷ್ಟು ಒಣಗಿದೆ. ಅದಾದಮೇಲೆ ಅದನ್ನು ನಾವು ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು ಅಂತ ಹೇಳಿದ್ರೆ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಅದು ಗರಿ ಗರಿಯಾಗಿ ಕೈಯಿಂದ ಹಿಂಗೆ ಮುಟ್ಟಿದ್ರೇ ಪೌಡರ್ ಆಗುತ್ತೆ, ಆ ಥರ ಆಗುತ್ತೆ. ಬಿಸಿಲಲ್ಲಿಟ್ಟರೆ ನೀವು ಈ ಥರ ರೋಸ್ಟ್ ಮಾಡ್ಕೊಳ್ಳೋದು ಏನು ಬೇಡ. ನೀವು ಬಿಸಿಲು ಚೆನ್ನಾಗಿಲ್ಲ, ಮೋಡ ಮೋಡ ಇದೆ, ಸರಿಯಾಗಿ ಒಣಗ್ತಾ ಇಲ್ಲ ಅಂತ ಹೇಳಿದ್ರೆ ಬಾಣಲಿಗೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಆಗುತ್ತೆ. ನಾನು ಎಷ್ಟು ನುಗ್ಗೆ ಸೊಪ್ಪಿತ್ತು ಅಷ್ಟನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ನೋಡಿಕೊಂಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಒಂದು ಐದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ. ಇನ್ನೇನಷ್ಟು ನಾರ್ಮಲ್ ನಾವು ಚಟ್ನಿ ಪುಡಿ ಹೇಗೆ ಮಾಡ್ತೀವಿ ಅದೇ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಯಿಂದ ತಿನ್ಬೋದು, ಚಪಾತಿಯಿಂದ ತಿನ್ಬೋದು, ಇದ್ರ ಜೊತೆ ತುಪ್ಪ ಸೇರಿಸ್ಕೊಂಡು ತಿನ್ಬೋದು. ನಾವು ಚಟ್ನಿ ಪುಡಿ ಹೇಗೆ ಯೂಸ್ ಮಾಡ್ತೀವಿ ಆ ಥರ ಯೂಸ್ ಮಾಡ್ಕೋಬೋದು. ಮತ್ತೆ ನಿಮಗೆ ಸ್ವಲ್ಪ ಕಹಿ ಕಹಿ ಬೇಡ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಉದ್ದಿನ ಬೇಳೆ ಕಡಲೆ ಬೇಳೆನ ಸ್ವಲ್ಪ ಹುರಿದು ಇದ್ರ ಜೊತೆನೆ ಹಾಕಿ ಗ್ರೈಂಡ್ ಮಾಡ್ಕೋಬೋದು. ನಾನಿವತ್ತು ಬರೀ ಚಟ್ನಿ ಪೌಡರ್ ಥರ ಮಾಡ್ಕೋತಿದ್ದೀನಿ. ನೀವು ಕಡಲೆ ಬೀಜ ಆದ್ರೂ ಹುರಿದು ಇದರಲ್ಲಿ ಸೇರಿಸ್ಕೊಂಡು ಮಾಡ್ಕೋಬೋದು, ಅದೂ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಈಗ ಎಲ್ಲ ಹಾಕಿ ಗ್ರೈಂಡ್ ಮಾಡ್ಕೋತಿದ್ದೀನಿ ನೋಡಿ. ಹಿಂಗೆ ಫೈನಾಗಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಈಗ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇದನ್ನ ಎಲ್ಲೆಲ್ಲಿಂದನೋ ತಗೋತಾರೆ. ಮತ್ತೆ ಚ ಇದು ನುಗ್ಗೆ ಸೊಪ್ಪಿನ ಪೌಡರ್ ಬೇಕು, ಡೈಲಿ ತಿನ್ನಬೇಕು ಅಂತ ಹೇಳಿ ನೀವು ಸಿಗೋದನ್ನ ವೇಸ್ಟ್ ಮಾಡಬೇಡಿ. ಇದನ್ನ ಚೆನ್ನಾಗಿ ಈಗ ರೋಸ್ಟ್ ಮಾಡಿ ಒಣಗಿಸಿ ಅದಾದಮೇಲೆ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿ. ತುಂಬ ದಿನ ಇಟ್ಕೋಬೋದು. ನಾವು ಚಟ್ನಿ ಪುಡಿ ಹೇಗೆ ಯೂಸ್ ಮಾಡ್ತೀವಿ ಇದೇನು ಅದೇ ಥರನೂ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ.
ಈಗ ಚಟ್ನಿ ಪುಡಿನೂ ಮಾಡಿ ಆಯಿತು. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಸಾಂಬಾರು, ಅಡುಗೆ ಎಲ್ಲ ರೆಡಿ ಆಯಿತು. ಈಗ ತಿನ್ನಕ್ಕೆ ಅಂತ ಸರ್ವ್ ಮಾಡ್ಕೋತಿದ್ದೀನಿ. ಹಾಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.